ನಾನು ಹೇಳೋದೇನು ಅಂದರೆ, ಎಲ್ಲರೂ upendra ಫಿಲಮ್ ನೋಡೋದಕ್ಕೆ ನಾವೆಲ್ಲ ನಾನು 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 ಅನ್ಕೊಂಡು ಬಂದ್ರಿ. ಈಗ ನೋಡಿ, ನಾನು ಫಿಲಮ್ನ ನೋಡ್ಕೊಂಡು ನಾವೆಲ್ಲ ಈಚೆ ಹೋಗ್ಬೇಕಾದ್ರೆ ನಾವೆಲ್ಲ ನಾವು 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 ಅನ್ಕೊಂಡು ಹೋಗ್ತಾ ಇದ್ದೀವಿ.
ಕರಿಮಣಿ ಮಾಲೀಕ ನೀನಲ್ಲ.
ಆಯಪ್ಪ ಆಸ್ ಅ ಕಾಮನ್ ಮ್ಯಾನ್ ಇಷ್ಟ ನಮಗೆ. ಆಯಪ್ಪ ಇರೋ ಇದಕ್ಕೆ
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಇವರೊಬ್ಬರೇ ಬಾಸು, ಇವರು ಮಾಸ್ಟರ್ ಪೀಸು. ಇವ್ರನ್ನ ನೋಡಿ ಎಲ್ಲರೂ ಫಾಲೋ ಮಾಡಬೇಕು, ಇವ್ರನ್ನ ನೋಡಿ ಎಲ್ಲ ಕಾಪಿ ಮಾಡಬೇಕು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಲ್ಲ.
We love you ಬಾ.
ಸಿನಿಮಾ ಬಂದಾಗ ನಾವಿನ್ನೂ ಥಿಯೇಟ್ರಲ್ಲಿ ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ಈ ಸಿನಿಮಾ ನೋಡ್ತಿರೋದು. ಅದು ನಮ್ಮ ಬಾಸ್ ಜೊತೆ ಕೂತ್ಕೊಂಡು ನೋಡಿದ್ದು ಇನ್ನೊಂದು ಥರ ಖುಷಿ ಆಯಿತು. ಸೊ ಅಣ್ಣ ಡೈರೆಕ್ಷನ್ ಮಾಡಿ, ಆ್ಯಕ್ಟಿಂಗ್ ಸ್ವಲ್ಪ ಕಮ್ಮಿ ಮಾಡಿ, ಡೈರೆಕ್ಷನ್ ಜಾಸ್ತಿ ಮಾಡಿ. ಇನ್ನೇನು ಅಕ್ಟೋಬರ್ಗೆ ಬರುತ್ತೆ UI, ready ಆಗಿದೆ.
ಓಕೆ ಸರ್, ನೀವೇನು ಹೇಳ್ತೀರಾ?
ಬರುತ್ತೆ ಅನ್ಕೊಂಡಿದ್ದೀವಿ, ಅಕ್ಟೋಬರ್ ಬರುತ್ತೇನೋ? ಹಾಂ, ಬರುತ್ತೆ ಬರುತ್ತೆ.
ಏನ್ ಬರುತ್ತೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ, ಒಟ್ಟಾಗಿ ಬರುತ್ತೆ, ಒಟ್ಟಾಗಿ ಬರುತ್ತೆ, ಅಕ್ಟೋಬರ್ ಬರುತ್ತೆ. ನಮಗೂ ಅಷ್ಟೇ ಗೊತ್ತಿರೋದು.
ಯಾವ ಥರ ಇರಬೇಕು ಅಂತಂದರೆ ಅವ್ರನ್ನ ನೋಡಿ ಕಲಿಬೇಕು ಎಲ್ಲರೂ. ಅವರಿಂದ ಕಲಿಯೋದು ಇನ್ನೂ ಸಿಕ್ಕಾಪಟ್ಟೆ ಇದೆ. ಆ ಯಪ್ಪನ ತಲೆನೇ ಅದು ಯಾರ ಕೈಲೂ ಮೀರ್ಸೋಕ್ಕಾಗಲ್ಲ. ಏನು ಅಂತ ಅಂದರೆ ಒಂದು ಖುಷಿ, ಇವತ್ತು ನಾವು ಹುಟ್ಟೇ ಇರಲಿಲ್ಲ ಅವಾಗ. ಇವತ್ತು ಬಂದು ಈ ಹಬ್ಬ ಯಾವ ಥರ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಇದು ಹಬ್ಬ ಅಲ್ಲ ಮೇಡಮ್, UIಗೆ ಊರಬ್ಬ, ಊರಬ್ಬ ಮಾಡ್ತೀವಿ.
ಎಸ್, ಈಗಷ್ಟೇ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀರಾ. ಇದಕ್ಕೆ ಮುಂಚೆ ಸಿನಿಮಾ ನೋಡಿದ್ರಾ?
ಸಿನಿಮಾ ನೋಡಿದ್ದೆ. ಅವಾಗಿನ್ನ 7 years 6 years baby ಆಗಿದ್ದೆ. ಈ ಮೂವಿ ಬಂದಾಗ ನನಗೇನು ಅರ್ಥ ಆಗಿರಲಿಲ್ಲ. ಇವತ್ತು ಅರ್ಥ ಆಯಿತು ಕಾನ್ಸೆಪ್ಟ್ ಏನು ಅಂತ. ಇವತ್ತಿಗೆ ಅದು ವರ್ತ್ ವಾಚಿಂಗು. ನಾನು ಬಾಸ್, ನೀನು ಬಾಸ್, ಅವ್ರ ಬಾಸ್, ಇವ್ರ ಬಾಸ್, ಯಾರೂ ಬಾಸ್ ಅಲ್ಲ, ಇವರೊಬ್ಬರೇ ಬಾಸು, ಇವರು ಮಾಸ್ಟರ್ ಪೀಸು. ಇವ್ರನ್ನ ನೋಡಿ ಎಲ್ಲರೂ ಫಾಲೋ ಮಾಡಬೇಕು, ಇವ್ರನ್ನ ನೋಡಿ ಎಲ್ಲ ಕಾಪಿ ಮಾಡಬೇಕು. ಇವರಿಂದ ಟ್ರೆಂಡು, ಇವ್ರು ಮಾಡಿದ್ರೆ ಟ್ರೆಂಡು, ಅದಾದಮೇಲೆ ಎಲ್ಲ ಕಾಪಿ ಮಾಡೋದಷ್ಟೇ ಬೇರೆಯವ್ರಿಗೆ ಗೊತ್ತಿರೋದು. 25 ಇಯರ್ಸ್ಗೆ ಮುಂಚೆ ಮಾಡಿದ್ದಾರೆ. ಇವತ್ತು ನೀವು ಕುತ್ಕೊಂಡು ನೋಡಿದ್ರೆ ಎಸ್ ಇವ ನೋಡ್ಬೋದು ಮೂವಿ ಅನಿಸುತ್ತೆ. ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅವತ್ತಿದ್ದಿದ್ರೆ ಇವ್ರು ಪ್ಯಾನ್ ಇಂಡಿಯಾ ಸ್ಟಾರ್. ಅಂದರೆ ಇವತ್ತು ಯಾವುದೋ ನಾರ್ಮಲ್ ಮೂವಿಗಳೆಲ್ಲ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಓಡುತ್ತೆ. ಈ ಮೂವಿ ಏನಾದರೂ ರಿಲೀಸ್ ಆದಾಗ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇದ್ದಿದ್ರೆ ಇದು ಆಲ್ ಓವರ್ ಇಂಡಿಯಾ ರೀಚ್ ಆಗಿರೋದು.